ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡ್ದಾಗ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಮೇಲೆ ಈ ಒಂದು ಐದು ಜಿಲ್ಲೆಗಳಿಗೆ ಇವತ್ತು ಕೂಡ ಖಾತೆಗೆ ಅವರ ಒಂದು ಖಾತೆಗೆ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಎರಡು ಸಾವಿರ ರೂಪಾಯಿ ಹಣ ಮತ್ತು ಅದ್ರ ಜೊತೆಗೆ ಪೆಂಡಿಂಗ್ ಹಣನೂ ಕೂಡ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಎರಡು ಮೂರು ಮೂರು ಸಾವಿರ ಆಗಿರ್ಬೋದು, ಎರಡು ಸಾವಿರ ಆಗಿರ್ಬೋದು, ಇನ್ನೊಂಥರ ಆರು ಸಾವಿರ ಆಗಿರ್ಬೋದು. ಸುಮಾರು ಒಂದು ಐದು ಜಿಲ್ಲೆಗಳಿಗೆ ಸುಮಾರು ಜನರ ಖಾತೆಗೆ ಬಂದಿದೆ ಅಂತಲೇ ಹೇಳ್ಬೋದು. ಯಾವ ಯಾವ ಜಿಲ್ಲೆಗೆಲ್ಲ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿದೆ, ಹಾಗೆಯೇ ಅದ್ರ ಜೊತೆಗೆ ಏನು ಮಾಡಿದೆ, ಒಂದು ಸರ್ಕಾರದ ಒಂದು ಸ್ಪಷ್ಟನೆ ಪ್ರಕಾರನೇ ಏನು ಹೇಳಿದ್ದಾರೆ, ಒಂದು ಜನರಿಗೆ ಏನು ಹೇಳಿದ್ರೆ, ಗೃಹಲಕ್ಷ್ಮಿಯರಿಗೆ ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಎಲ್ರಿಗೂ ಗೊತ್ತಿರೋ ಹಾಗೆ ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆ ಒಂದು ಒಂಬತ್ತನೇ ಕಂತಿನ ಹಣ ಮತ್ತೆ ಹತ್ತನೇ ಕಂತಿನ ಹಣ ನಿಮಗೆ ಲೋಕಸಭಾ ಚುನಾವಣೆ ಆಗೋಕ್ಕೂ ಮುಂಚೆನೆ ಒಂದು ಒಟ್ಟಿಗೆ ಎರಡು ಕಂತಿನ ಹಣ ಹಾಕಿದ್ರು ಅಂತಾನೆ ಹೇಳ್ಬೋದು. ಇನ್ನೂ ಕೆಲವೊಬ್ರಿಗೆ ಬಂದಿಲ್ಲ ಅಂತಾನೆ ಹೇಳ್ಬೋದು. ಸೊ ಅವರಿಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ಈ ಒಂದು ಜೂನ್ ತಿಂಗಳಲ್ಲಿ ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಏನ್ ಹೇಳಿದ್ರು ಅಂತಾನೆ ಹೇಳ್ಬಿಟ್ಟು ನೋಡೋದಾದ್ರೆ, ನೀವು ಕೂಡ ನ್ಯೂಸ್ ಚಾನಲ್ ಅಲ್ಲಿ ಕೂಡ ನೋಡಿರ್ತೀರ, ಜೂನ್ ತಿಂಗಳಲ್ಲಿ ನಿಮಗೆ ಪೆಂಡಿಂಗ್ ಹಣನು ಸೇರಿಸಿ ನಿಮಗೆ ಜೂನ್ ಎಂಡಿಂಗ್ ಒಳಗಡೆನೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಜೂನ್ ಎಂಡಿಂಗ್ ಒಳಗಡೆನೂ ಬರಲಿಲ್ಲ ಕೆಲವೊಬ್ರಿಗೆ, ಅಂದರೆ ಕೆಲವೊಬ್ರಿಗೆ ಬಂದಿದೆ ಅಂತಲೇ ಹೇಳ್ಬೋದು. ಇಷ್ಟು ಇಷ್ಟು ಜಿಲ್ಲೆಗಳಿಗೆ ಅಂದರೆ ಎಲ್ಲ ಜಿಲ್ಲೆಗಳಿಗೂ ಬಂದಿದೆ, ಆದರೆ ಎಲ್ಲ ಜಿಲ್ಲೆಗಳಲ್ಲಿ ಎಲ್ರಿಗೂ ಕೂಡ ಬಂದಿಲ್ಲ ಅಂತಲೇ ಹೇಳ್ಬೋದು. ಹಂತ ಹಂತವಾಗಿ ಆಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಲೋಕಸಭಾ ಚುನಾವಣೆ ಮುಗಿದ ನಂತರ ಏನು ಮಾಡಿದ್ರು, ಒಟ್ಟಿಗೆ ಆಗ್ತೀವಿ ಅಂತ ಹೇಳ್ಬಿಟ್ಟು ಮುಂಚೆಯಿಂದಾನು ಹೇಳ್ಕೊಂಡು ಬಂದ್ರು. ಆದರೆ ಜುಲೈ ತಿಂಗಳಲ್ಲಿ ನಿಮಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಹೇಳ್ತಿದ್ರೆ, ಸೊ ಜೂನ್ ತಿಂಗಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ವೇಟ್ ಮಾಡ್ತಿದ್ರು, ನಮಗೆ ಕಷ್ಟಕ್ಕಾಗ್ತಿತ್ತು ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಜೂನ್ ತಿಂಗಳಲ್ಲಿ ನಿಮಗೆ ಪೆಂಡಿಂಗ್ ಹಣ ಮತ್ತೆ ಅದ್ರ ಜೊತೆಗೆ ಈ ಒಂದು ಹನ್ನೊಂದನೇ ಕಂತಿನ ಹಣ ಏನು ಬರಬೇಕಿತ್ತು ಜೂನ್ ತಿಂಗಳದು, ಅದನ್ನು ಸೇರಿಸಿ ಒಟ್ಟಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಜೂನ್ ಮುಗಿಯೋದ್ರ ಒಳಗಡೆನೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ನಿಮಗೂ ಕೂಡ ಗೊತ್ತೇ ಇರುತ್ತೆ. ಆದರೆ ಇವಾಗ ಏನು ಮಾಡಿದ್ರೆ, ಈ ಒಂದು ಜುಲೈ ತಿಂಗಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು. ಜುಲೈ ತಿಂಗಳಲ್ಲಿ ನಿಮಗೆ ಹದಿನೈದರ ಒಳಗಡೆ ಈ ಒಂದು ಹನ್ನೊಂದನೇ ಕಂತಿನ ಹಣ ಮತ್ತೆ ಪೆಂಡಿಂಗ್ ಹಣ ಎರಡೂ ಕೂಡ ಬರುತ್ತೆ. ಅದ್ರ ಜೊತೆಗೆ ಈ ಜುಲೈ ತಿಂಗಳಲ್ಲಿ ನಿಮಗೆ ಹದಿನೈದರ ನಂತರ ನಿಮಗೆ ಹನ್ನೆರಡನೇ ಕಂತಿನ ಹಣ ಕೂಡ ಬರುತ್ತೆ, ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ, ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಹೇಳಿದ್ರು ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಗೊತ್ತೇ ಇರುತ್ತೆ. ನ್ಯೂಸ್ ಚಾನಲಲ್ಲೂ ಕೂಡ ನೀವು ಕೂಡ ನೋಡಿರ್ತೀರಾ ಅಂತಾನೆ ಹೇಳ್ಬೋದು. ಈ ತರವಾಗಿ ಜೂನ್ ತಿಂಗಳಲ್ಲಿ ಬರುತ್ತೆ, ಜುಲೈ ತಿಂಗಳಲ್ಲಿ ಬರುತ್ತೆ, ಹದಿನೈದರ ಒಳಗಡೆ ಬರುತ್ತೆ, ಹದಿನೈದರ ಮೇಲೆ ಬರುತ್ತೆ ಅಂತ ಹೇಳ್ಬಿಟ್ಟು ಕೂಡ ನಮಗೆ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ಗೃಹಲಕ್ಷ್ಮಿಯರು ಕೂಡ ವೆಯ್ಟ್ ಮಾಡ್ತಿದ್ದಾರೆ, ಅವರ ಒಂದು ಮಾತನ್ನ ವ್ಯಕ್ತಪಡಿಸ್ಕೊಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅಂದ್ರೆ ಮುಂದುವರ್ಸ್ಕೊಂಡು ಹೋಗೋದಿಲ್ವೇನೋ, ಗೃಹಲಕ್ಷ್ಮಿ ಯೋಜನೆ ಸುಳ್ಳು ಮಾಹಿತಿ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರ್ದಾಡ್ತಿರೋದು ನಿಮಗೂ ಕೂಡ ಗೊತ್ತೇ ಇರುತ್ತೆ. ಆದ್ರೆ ಇವಾಗ ಏನ್ ಮಾಡ್ತಿದ್ರೆ, ಮುಂಚೆ ಎಲ್ಲ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣನ ಬಿಡುಗಡೆಯಾಗಿ ನೆಕ್ಸ್ಟ್ ಡೇ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಜನರಿಗೆ ಹಾಕ್ತಿದ್ರು ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಗೊತ್ತೇ ಇರುತ್ತೆ. ಆದ್ರೆ ಇವಾಗ ಏನ್ ಮಾಡ್ತಿದ್ದಾರೆ ಅಂದ್ರೆ ಈ ಒಂದು ಬಿಡುಗಡೆಯಾಗಿ ಲೋಕಸಭಾ ಚುನಾವಣೆ ಆದ ನಂತರ ಬಿಡುಗಡೆಯಾಗಿ ನೆಕ್ಸ್ಟ್ ಡೇ ಎರಡು ಲಕ್ಷ ಮೂರು ಲಕ್ಷ ಜನರಿಗೆ ಆಗ್ತಿರೋದ್ರಿಂದ ಲೇಟಾಗಿ ಎಲ್ಲರ ಖಾತೆಗೂ ಕೂಡ ಈ ಒಂದು ಹಣ ಬರ್ತಿದೆ ಅಂತಾನೆ ಹೇಳ್ಬೋದು. ಲೇಟಾಗಿ ಅಂದ್ರೆ ಈ ಒಂದು ಜಿಲ್ಲೆಗಳಿಗೆ ಎಲ್ಲಾ ಜಿಲ್ಲೆಗಳಿಗೂ ಆಗ್ತಿದ್ದಾರೆ ಅಂದ್ರೆ ಎಲ್ರಿಗೂ ಕೂಡ ಆಗ್ತಿಲ್ಲ ಅಂತಾನೆ ಹೇಳ್ಬೋದು. ಈ ಒಂದು ಕೆಲವೊಬ್ರಿಗೆ ಪೆಂಡಿಂಗ್ ಹಣ ಮತ್ತೆ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ, ಕೆಲವೊಬ್ರಿಗೆ ಎರಡೇ ಎರಡು ಸಾವಿರ ರೂಪಾಯಿ ಹಣ ಬರ್ತಿದೆ ಕೆಲವೊಬ್ರ ಖಾತೆಗೆ. ಇನ್ನು ಕೆಲವೊಬ್ರ ಖಾತೆಗೆ ಪೆಂಡಿಂಗ್ ಹಣನೂ ಸೇರಿಸಿ ಹನ್ನೆರಡನೇ ಕಂತಿನ ಹಣನೂ ಸೇರಿಸಿ ಈ ಒಂದು ಹನ್ನೊಂದನೇ ಕಂತಿನ ಹಣನೂ ಸೇರಿಸಿ ಆರು ಸಾವಿರ ಅವರ ಖಾತೆಗೆ ಬರ್ತಿದೆ ಅಂತಾನೆ ಹೇಳ್ಬೋದು. ಸರ್ಕಾರದ ಒಂದು ಸ್ಪಷ್ಟನೆ ಪ್ರಕಾರ ನಮ್ಮ ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಹೇಳಿರೋ ಹಾಗೆ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ, ಅವ್ರ ಇವ್ರ ಮಾತಿಗೆ ತಲೆ ಕೆಡ್ಸ್ಕೊಳ್ಬೇಡಿ, ಇನ್ನೂ ಐದು ವರ್ಷಗಳ ಕಾಲ ಮುಂದುವರ್ಸ್ಕೊಂಡು ಹೋಗ್ತೀವಿ, ನಿಲ್ಸೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ. ಸೊ ವರಿ ಮಾಡ್ಕೊಳ್ಬೇಡಿ, ವರಿ ಮಾಡ್ಕೊಳ್ಬೇಡಿ, ಅದ್ರ ಜೊತೆಗೆ ನಿಮಗೆ ಬರುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ಎಲ್ರಿಗೂ ಕೂಡ ಸುಮಾರು ಜನಕ್ಕೆ ಈ ಒಂದು ಫಿಫ್ಟಿ ಪರ್ಸೆಂಟ್ ಜನರಿಗೆ ಈ ಒಂದು ಕಾ ಅವರ ಒಂದು ಖಾತೆಗೆ ಗೃಹಲಕ್ಷ್ಮಿ ಯೋಜನೆ ಒಂದು ಹಣ ಬಂದಿದೆ ಅಂತಾನೆ ಹೇಳ್ಬೋದು. ನೀವು ಕೂಡ ನನ್ನ ಒಂದು ಮೊನ್ನೆ ನಿನ್ನೆ ವಿಡಿಯೋಸ್ಗಳಲ್ಲಿ ನೋಡ್ಬೋದು, ಕಮೆಂಟ್ಗಳನ್ನು ನೋಡ್ಬೋದು. ನೀವು ಕಮೆಂಟ್ಗಳನ್ನು ನೋಡಿದ್ರೆ ನೀವು ಕೂಡ ಗೊತ್ತಾಗುತ್ತೆ ಬರ್ತಿದೆ ಅಂತ ಹೇಳ್ಬಿಟ್ಟು. ಒಂದು ಸುಮಾರು ಜನ ಒಂದು ಎರಡು ಮೂರು ಜನ ನಮಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದ್ರ ಜೊತೆಗೆ ಒಂದು ಸರ್ಕಾರದ ಒಂದು ಸ್ಪಷ್ಟನೆ ಮೂಲಕ ಏನನ್ನ ತಿಳಿಸಿ, ಈ ಈ ಒಂದು ದುಡ್ಡನ್ನು ನಂಬ್ಕೊಂಡು ನೀವು ಯಾವುದೇ ಥರ ಒಂದು ಸಾಲವನ್ನು ಮಾಡ್ಕೊಳ್ಬೇಡಿ ಅಂತ ಹೇಳ್ಬಿಟ್ಟು. ಅಂದರೆ ಇವಾಗ ಎರಡು ಮೂರು ತಿಂಗಳೇ ಆಗ್ಬೋದು, ನಿಮಗೆ ಪೆಂಡಿಂಗ್ ಹಣನೇ ಇನ್ನೂ ಬಂದಿಲ್ಲ ಅಂದಮೇಲೆ ಲೇಟಾಗಿ ಬರ್ಬೋದು, ಯಾಕೆ ನೀವು ಸಾಲವನ್ನು ಮಾಡ್ಕೊಳ್ತೀರಾ ಗೃಹಲಕ್ಷ್ಮಿಯರು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಯಾವ ಯಾವ ಜಿಲ್ಲೆಗಳಿಗೆ ಇವತ್ತು ಹಣ ಜಮಾ ಆಗಿದೆ, ಖಾತೆಗೆ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ತುಮಕೂರು ಜಿಲ್ಲೆಗೆ ಚಿತ್ರದುರ್ಗ ಮತ್ತು ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಮತ್ತು ಹಾವೇರಿ, ಅದ್ರ ಜೊತೆಗೆ ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಆಗಿರ್ಬೋದು, ಚಾಮರಾಜನಗರ, ಈ ಎಲ್ಲ ಜಿಲ್ಲೆಗಳಿಗೆ ಈ ಒಂದು ಖಾತೆ ಒಂದು ಅವರ ಒಂದು ಖಾತೆಗೆ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ದುಡ್ಡು ಎರಡು ಸಾವಿರ ಆಗಿರ್ಬೋದು, ಅದ್ರ ಜೊತೆ ಪೆಂಡಿಂಗ್ ಹಣ ಆಗಿರ್ಬೋದು, ಹನ್ನೊಂದು ಹನ್ನೆರಡನೇ ಕಂತಿನ ಹಣನೂ ಆಗಿರ್ಬೋದು, ಅವ್ರಿಗೆಲ್ಲ ಬಂದಿದೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಏನಾಗಿದೆ, ಒಂದು ನಲವತ್ತು ಲಕ್ಷ ಕಾರ್ಡ್ಗಳು ಅಂದರೆ ಬಿ ಪಿ ಎಲ್ ಕಾರ್ಡು ರದ್ದಾಗಿರೋದ್ರಿಂದ ಅಂಥವ್ರಿಗೆ ಹಾಕಲ್ಲ ಅಂತಲೇ ಹೇಳ್ಬೋದು. ಅವರು ವೆಯ್ಟ್ ಮಾಡಿದ್ರು ಕೂಡ ಬಿ ಪಿ ಎಲ್ ಕಾರ್ಡಲ್ಲಿ ಇವಾಗ ಒಂದನೇ ಕಂತಿನಿಂದ ಹತ್ತನೇ ಕಂತಿನವರೆಗೂ ಯಾರಿಗೆಲ್ಲ ಬಂದಿದೆ ಅದರಲ್ಲಿ ಕೂಡ ಕೆಲವೊಬ್ಬರು ರಿಜೆಕ್ಟ್ ರದ್ದನ್ನು ಮಾಡಿದರೆ ಅಂಥವರ ಕಾರ್ಡನ್ನು ಕೂಡ ರದ್ದನ್ನು ಮಾಡಿದರೆ ಅವರು ಹತ್ತನೇ ಕಂತಿನ ಹಣದವರೆಗೂ ಹಣನ ಪಡೆದಿರ್ತಾರೆ, ನೆಕ್ಸ್ಟ್ ಅವ್ರಿಗೆ ಬರಲ್ಲ ಅಂತಲೇ ಹೇಳ್ಬೋದು. ಸರ್ಕಾರದ ಒಂದು ಸ್ಪಷ್ಟನೆ ಪ್ರಕಾರ ಅರ್ಹರು ಯಾರಿರ್ತಾರೆ ಅಂದರೆ ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರು ಯಾರಿರ್ತಾರೆ ಅಂಥವರಿಗೆ ಮಾತ್ರ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆ ಒಂದು ಹಣ ಸಿಗುತ್ತೆ ಅಂತ ಹೇಳ್ಬೋದು. ಸೊ ವೆಯ್ಟ್ ಮಾಡಿ, ಇನ್ನು ಎರಡು ಮೂರು ತಿಂಗಳು ಆದರೆ ಏನೋ, ಇನ್ನು ನಾಲ್ಕು ತಿಂಗಳು ಆದರೆ ಏನೋ, ನಾವು ಗೃಹಲಕ್ಷ್ಮಿ ಯೋಜನೆ ಹಣ ಹಾಕಬೇಕು, ನಿಮಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಒಂದು ಸ್ಪಷ್ಟನೆನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಜೂನ್ ತಿಂಗಳು ಮತ್ತು ಪೆಂಡಿಂಗ್ ಹಣ ಮತ್ತು ಜುಲೈ ತಿಂಗಳ ಹಣ ಹಾಕ್ತಿದ್ದಾರೆ ಅಂತ ಹೇಳ್ಬಿಟ್ಟು ಹಂತ ಹಂತವಾಗಿ ಹಾಕ್ತಿದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ನೋಡ್ಬೋದು. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ.